ಸಂದೇಶ ಇವತ್ತು ಮಧ್ಯಾಹ್ನ ದೇಶದ ಎಲ್ಲ ಜನರನ್ನು ಉದ್ದೇಶಿಸಿ ಮಾತಾಡ್ತಾರೆ, ಜೊತೆಗೆ ಚರ್ಚೆ ಮಾಡೋರಿದ್ದಾರೆ. ತುಂಬಾ ಜನ ಇದಕ್ಕೆ ಹಿಂಜ ಹಿಂಜರಿಕೆ ಆಗ್ತಿದ್ದಾರೆ ಅಥವಾ ಇಲ್ಲಿಂದೇನೋ ಅಡ್ಡ ಪರಿಣಾಮ ಆಗ್ಬಿಡುತ್ತೆ, ನಮಗೆ ಪ್ರಾಬ್ಲಮ್ ಆಗ್ಬಿಡುತ್ತೆ ಅಂತೇಳಿ ಯೋಚನೆ ಮಾಡ್ತಿರ್ತಾರೆ. ಈಗಾಗಲೇ ದೇಶದಾದ್ಯಂತ ಲಸಿಕೆ ಅಭಿಯಾನ ಶುರುವಾಯಿತು, ಒಂದು ವಾರ ಆಯಿತು, ನಾಳೆ ಶನಿವಾರಕ್ಕೆ ಬಂದರೆ. ಹಾಗಾಗಿ ಈ ಬೆಳವಣಿಗೆಯನ್ನು ಗಮನಿಸಿದ ಮೇಲೆ ನರೇಂದ್ರ ಮೋದಿಯವರೇ ಸ್ವತಃ ಒಂದು ಡೇಟ್ ಡಿಸೈಡ್ ಆಗುತ್ತಂತೆ, ಅವರೇ ಚುಚ್ಚುಮದ್ದು ತಗೋತಾರೆ. ಜೊತೆಗೆ ಸಂಸತ್ತಲ್ಲಿ ಕೂತಿರುವಂತಹ ಜನಪ್ರತಿನಿಧಿಗಳು ಯಾರಿದ್ದಾರೆ, ಮುನ್ನೂರ ನಲವತ್ತ್ ಮೂರು ಜನ ಐವತ್ತು ವರ್ಷಕ್ಕೂ ಮೇಲ್ಪಟ್ಟವರಿದ್ದಾರೆ, ಅವರೆಲ್ಲರೂ ಕೂಡ ಚುಚ್ಚುಮದ್ದನ್ನ ತೆಗೆದುಕೊಳ್ತಾರೆ ಅಂತ ಸುದ್ದಿ ಕೂಡ ಇದೆ. ಇವತ್ತು ಅವರೇ ಅನೌನ್ಸ್ ಮಾಡ್ಬೋದೇನೋ ಗೊತ್ತಿಲ್ಲ ನಮಗೆ. ಬಟ್ ಈ ಲಸಿಕೆ ಪಡೆಯುವ ಸಂದರ್ಭದಲ್ಲಿ ಐವತ್ತೈದು ಪರ್ಸೆಂಟ್ ಮ್ಯಾಕ್ಸಿಮಮ್ ರಾಜ್ಯಗಳಿಗೆ ಕಂಪೇರ್ ಮಾಡಿದ್ರೆ ಬೇರೆ ಬೇರೆ ರಾಜ್ಯದಲ್ಲ ಕರ್ನಾಟಕ ಈ ಕ್ಷಣಕ್ಕೆ ನಂಬರ್ ಒನ್, ಅತಿ ಹೆಚ್ಚು ಲಸಿಕೆಯನ್ನ ಪಡೆದಿರೋರೆ ಕರ್ನಾಟಕದವರೇ. ಹಂಗೆ ನೋಡಕ್ಕೋದ್ರೆ ಬೇರೆ ಬೇರೆ ರಾಜ್ಯ ಅಲ್ಲಿ ಎಷ್ಟು ಪರ್ಸೆಂಟ್ ಆಗಿದೆ ಅಂತ ಒಂದಷ್ಟು ಮಾಹಿತಿ ಕೊಡ್ತಾ ಇದೀವಿ ನಾವು. ಹರಿಯಾಣ ಇಪ್ಪತ್ತಾರು percent, Madhya Pradesh seven point one percent, city ವೈಸಲ್ಲಿ ದೆಹಲಿ of course ಕೇಂದ್ರಾಡಳಿತ ಪ್ರದೇಶ, ಸೊ ಹಾಗಾಗಿ ಅಲ್ಲೊಂದು ಐವ I ನಲವತ್ತೊಂಬತ್ತು ಪರ್ಸೆಂಟು, ಮುಂಬೈ ಒಂದು ನಲವತ್ತೊಂಬತ್ತು ಪರ್ಸೆಂಟು ಸಿಟಿ ವೈಸಲ್ಲಿ, ಚೆನ್ನೈ ಪರವಾಗಿಲ್ಲ ಐವತ್ತು ಪರ್ಸೆಂಟ್ ದಾಟಿದ್ರು ಅವರು. ಇನ್ನು ರಾಜ್ಯವಾರು ಲೆಕ್ಕ ಹಾಕಿದಾಗ ಕರ್ನಾಟಕ ಕರ್ನಾಟಕದಲ್ಲಿ ತುಂಬ ಹೈಯೆಸ್ಟ್ ಪರ್ಸೆಂಟೇಜು ಜಿಲ್ಲಾವಾರು ಅಂದರೆ ನನ್ನ ನೆನಪಿರಂಗೆ ಅದು ಮಲ್ನಾಡೆ, ಚಿಕ್ಕಮಗಳೂರು ಭಾಗ ಹತ್ತತ್ರ ಒಂದು ಎಪ್ಪತ್ತೈದು ಪರ್ಸೆಂಟ್ ಇದ್ದಾರೆ ಆ ರೇಂಜಲ್ಲಿ ನಾನು ನೋಡ್ದಂಗೆ. ಅದು ಬಿಟ್ಟರೆ ಎಲ್ಲ ಕಡೆ ಪರವಾಗಿಲ್ಲ. ಈ ಧಾರವಾಡದ ಮಂದಿ ಯಾಕೋ ಕಡಿಮೆ ತಗೊಂಡಂಗಿದೆ ನಾನು ನೋಡಿರೋ ಲೆಕ್ಕಾಚಾರದಲ್ಲಿ ಈ ಕ್ಷಣ ನೆನಪಿಸ್ಕೊಳ್ತಿರೋ ಹಾಗೆ. ಅದರ್ವೈಸ್ ಬೇರೆ ಕಡೆ ಎಲ್ಲ ಪರವಾಗಿಲ್ಲ, ಒಂದು ಐವತ್ತೈದು, ನಲ್ವ ಅರವತ್ತು, ಅರವತ್ತೈದು, ಎಪ್ಪತ್ತು ಹಿಂಗೆಲ್ಲ ಇದ್ದಾರೆ ಬೇರೆ ಬೇರೆ ಕಡೆಯವರೆಲ್ಲ. ಹಾಗಾಗಿನೇ ಕರ್ನಾಟಕದಲ್ಲಿ ಒಂದಷ್ಟು ಅತಿ ಹೆಚ್ಚು ಲಸಿಕೆ ಕೊಟ್ಟಿರುವ ರಾಜ್ಯದಲ್ಲಿ ಟಾಪ್ ಪೊಸಿಷನ್ಲಿ ಕರ್ನಾಟಕ ಇರೋಕೆ ಸಾಧ್ಯ ಆಗಿರೋದೇ ಈ ಎಲ್ಲ ಭಾಗದ ಜನ ತೆಗೆದುಕೊಂಡಿದ್ದಾರೆ ಅಂತ. ಇದೀಗ ನನ್ನ ಜೊತೆ ಇಬ್ಬರು ಗೆಸ್ಟ್ಗಳು ಜಾಯಿನ್ ಆಗ್ತಾರೆ. ಅದರ ಮೊದಲಿಗೆ ನನ್ನ ಜೊತೆ ಈಗ ಲೈವ್ ಜಾಯಿನ್ ಆಗಿರೋರು ಕಮ್ಯುನಿಟಿ ಮೆಡಿಸಿನ್ನ H O D, head of the department doctor Sunil Kumar ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಡಾಕ್ಟರ್ ನಮಸ್ಕಾರ, ತುಂಬಾ ದಿನ ಆಯ್ತು ಫೋನಲ್ಲಿ ಮಾತಾಡ್ತಿದ್ವಿ, ಈಗ ಲೈವ್ ನೋಡೋಕ್ ಸಿಕ್ಕಿದ್ದೀರಾ. ಹೋಪ್ ಆಲ್ is well ನಿಮ್ ಕಡೆಯಿಂದ ಅಂತ. ಫಸ್ಟ್ ರಿಯಾಕ್ಷನ್ ನಿಮ್ಮನ್ನು ಪಡ್ಕೋಬೇಕು ನಾನು. vaccine ಬಂದಾಯ್ತು, ಒಂದು ವಾರ ಆಯ್ತು, ನೀವು ಅನಲೈಸ್ ಮಾಡಿರೋ ಹಾಗೆ ಸ್ಥಿತಿಗತಿ ಹೇಗಿದೆ, ಜನರ ಮೆಂಟಾಲಿಟಿ ಹೇಗಿದೆ ಅಂತ ನಿಮ್ಗೆ ಅನ್ಸುತ್ತೆ? Opening remarks please go ahead.
Harish ಅವರೇ ನಮಸ್ಕಾರ, ಎಲ್ಲರಿಗೂ ನಮಸ್ಕಾರ. ಈಗ vaccine ಬಂದಾಯ್ತು, ಹಲವಾರು ಕಡೆಗಳ ಆಲ್ರೆಡಿ ಈಗ vaccine ಎಲ್ಲ ಕೊಡಕ್ ಶುರು ಮಾಡಿದ್ದಾರೆ.
ಹೌದು,
ಬರೀ ಗವರ್ಮೆಂಟ್ ಹಾಸ್ಪಿಟಲ್ಸ್ ಅಲ್ಲ, ಪ್ರೈವೇಟ್ ಹಾಸ್ಪಿಟಲ್ ಕೂಡ ಇನ್ವಾಲ್ವ್ಮೆಂಟ್ ಇದೆ, ಬರ್ತಾ ಇದೆ.
ಟ್ರೂ,
ಬಟ್ ಏನ್ ನೋಡ್ತಾ ಹೋದಾಗ ಆಲ್ ಓವರ್ ಇಂಡಿಯಾ ಟ್ರೆಂಡ್ ನೋಡ್ತಾ ಹೋದಾಗ ಕರ್ನಾಟಕ ನಾವು ಟಾಪ್ ಅಲ್ಲಿ ಇದೆ, ನಂಬರ್ ಒನ್ ಅಲ್ಲಿ ಇದೆ.
ಹ್ಮ್ ಹೌದು,
ಬಟ್ ಸ್ಟಿಲ್ ಆ ನಂಬರ್ಸ್ ಏನಿದೆ ನಾವು ಇನ್ನೂ ಸ್ವಲ್ಪ ಜಾಸ್ತಿ ಆಗ್ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತೀವಿ. And it is a quite expected phenomenon.
hmm
ಯಾವುದೇ ಒಂದು ಹೊಸ vaccine ಬಂದಾಗ ಅದನ್ನ ತಗೊಂಡ್ಲಿಕ್ಕೆ ಜನಗಳಲ್ಲಿ vaccine ಹೆಸಿಟೆನ್ಸಿ ಅಂತ ಇರುತ್ತೆ.
ಹ್ಮ್
ಸೊ ಆ ತರ ಇರೋದ್ರಿಂದ whatever we are doing, we are going ahead ಅಂತ ಅನ್ಸುತ್ತೆ. ಬಟ್ ಇನಿಷಿಯಲ್ ಅಲ್ಲಿ ಸಾಫ್ಟ್ವೇರ್ ಇಶ್ಯೂಸ್ ಇತ್ತು, ಮೆಸೇಜಸ್ ಬರ್ತಾ ಇರ್ಲಿಲ್ಲ. ಈಗ ಅದನ್ನೆಲ್ಲ ಸರ್ಕಾರದ ಕಡೆಯಿಂದ ರೆಡಿ ಆಗಿದೆ.
ಹ್ಮ್
ಕೋಲ್ಡ್ ಚೈನ್ ಸಿಸ್ಟಮ್ಸ್ ಎಲ್ಲ ಪ್ರಾಪರ್ ಆಗಿದೆ, ಎಲ್ಲ ಕಡೆ ಡಿಸ್ಟ್ರಿಬ್ಯೂಷನ್ ಆಗಿದೆ, ಟ್ರೈನಿಂಗ್ ಆಗಿದೆ. ಸೊ ಕೊಡ್ತಾ ಹೋಗ್ತಾ ಇದ್ದಾರೆ ಹಂತ ಹಂತವಾಗಿ ಇದು ಇಂಪ್ರೂವ್ ಆಗುತ್ತೆ ಅಂತ ಒಂದು ನನ್ನ ಅನಿಸಿಕೆ.
ಹ್ಮ್
ಅದ್ರ ಮಧ್ಯೆ ಏನಾಗುತ್ತೆ ಅಂದ್ರೆ, ಯಾವ್ದೋ ಒಂದು ಪ್ರದೇಶದಲ್ಲಿ, ಯಾವ್ದೋ ಒಂದು ದೇಶದಲ್ಲಿ, ಯಾವ್ದೋ ಒಂದು ಪ್ರಾಂತ್ಯದಲ್ಲಿ ಒಂದು ಸೀರಿಯಸ್ ಸೈಡ್ ಎಫೆಕ್ಟ್ಸ್ ಆಗಿದೆ ಅಂತ ಬರ್ತಾ ಇದೆ.
ಹ್ಮ್
ಬಟ್ ಅದು ನೋಡಿದ್ರೆ ಅದೆಲ್ಲ ಎಲ್ಲೂ ಕೂಡ ಅಥೆಂಟಿಸಿಟಿ ಇಲ್ಲ, ಯಾರೋ ಒಬ್ರಿಗೆ ಆಗಿದೆ, ಯಾಕಾಗಿದೆ ಅಂತ.
ನಾ ಎಲ್ಲೋ ಆಗಿತ್ತು ಡಾಕ್ಟ್ರೆ, ತುಮಕೂರಲ್ಲೇ ಯಾರೋ ಒಬ್ರಿಗೆ ಆಗಿತ್ತು, ಇಲ್ಲ ಅಂತಲ್ಲ.
ಬಟ್ ಅದು ಬೇರೆ
ಬಟ್ ಆದ್ರೆ ಅವ್ರಿಗೆ ಸಿವಿಯರ್ ಆಗಿ ಹೃದಯದಲ್ಲಿ ಏನೋ ಒಂದೊಂದು ಸಮಸ್ಯೆ ಇತ್ತು, ಕಾಯಿಲೆ ಇತ್ತು, ಹಂಗಾಗಿ ಒಂಚೂರು ರಿಯಾಕ್ಷನ್ ಆಗಿತ್ತು. Not because of ಇದರಿಂದ ಆಗಿದೆ ಅಂತಾನೂ ಏನು ಪ್ರೂವ್ ಆಗಿಲ್ಲ ಅದು.
ಖಂಡಿತ ಹರೀಶ್ ಅವ್ರು, ಅದೇ ಬಳ್ಳಾರಿಯಲ್ಲಿ ಕೂಡ ಇದೇ ಒಂದು ಘಟನೆ ಹೇಳಿದ್ರು.
ಹಾ
ಆಮೇಲೆ ನೋಡ್ತಾ ಹೋದಾಗ ಇಲ್ಲ ಅದು ಆಕ್ಚುಲಿ ಇದು vaccine ಇಂದ ಅಲ್ಲ, it was because of something else ಅಂತ ಆಮೇಲೆ ಪ್ರೂವ್ ಆಯ್ತು.
ಹ್ಮ್
ಸೊ ಆದ್ರಿಂದ ನಾವು ಜನಗಳಲ್ಲಿ ಏನ್ ಹೇಳೋದಪ್ಪ ಅಂದ್ರೆ, ಎಲ್ಲರೂ ಮುಂದೆ ಬಂದು vaccine ತಗೋಬೇಕಾಗುತ್ತೆ. ಇವತ್ ಮಧ್ಯಾಹ್ನ ಎರಡು ಗಂಟೆಗೆ ನಂದು ಕೂಡ ಸ್ಲಾಟ್ ಇದೆ, ನಾನು ಕೂಡ ವ್ಯಾಕ್ಸಿನೇಷನ್ ಹಾಕ್ಸ್ಕೊಂತ ಇದ್ದೀನಿ.
oh that's great.
ಆಮೇಲೆ ಹೌದು, ನಮ್ಮ ಹಾಸ್ಪಿಟಲ್ ಅಲ್ಲೇ ಈಗ ಆಕಾಶ ಆಸ್ಪತ್ರೆಯಲ್ಲಿ ನಡೀತಾ ಇದೆ ನಾಲ್ಕೈದು ದಿನದಿಂದ.
Charity starts from home ಅಂತಾರಲ್ಲ ಹಂಗೆ, ನಾವ್ ಯಾರಿಗಾದ್ರೂ ಇನ್ನೊಬ್ರಿಗೆ ಹೇಳ್ಬೇಕು ಅಂದ್ರೆ ನಮ್ಮ ಮನೇಲಿ ನಾವು ಶುರು ಮಾಡ್ಬೇಕು ಅಂತ.
ಎಸ್ ಎಸ್ ಸರ್, ಹೌದು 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 ಖಂಡಿತ. ನಾನು ಇವತ್ತು ಮಧ್ಯಾಹ್ನ ಎರಡು ಗಂಟೆಗೆ ಹಾಕ್ಸ್ಕೊಂತ ಇದ್ದೀನಿ. ಹಾಕ್ಸ್ಕೊಂಡ್ಮೇಲೆ ತಮಗೂ ಆ ಪಿಕ್ಚರ್ ನ ಕಳಿಸ್ಕೊಡ್ತೀನಿ ಹರೀಶ್ ಅವರೇ. ಸೊ ಜನಗಳು ಮುಂದೆ ಬಂದು ಯಾವುದೇ ಒಂದು ಇದರಲ್ಲಿ ಯಾವುದೇ ಒಂದು ಆತಂಕ ಇಲ್ಲದೆ ಅದರಿಂದ ಹಾಕ್ಸ್ಕೋಬೇಕು ಅಂತ.
ಡೆಫಿನೆಟ್ಲಿ ಪ್ಲೀಸ್. ಹ್ಮ್
ಎರಡನೇದು, ಯಾವುದೇ vaccine ಇರ್ಲಿ ಅದು ಸರ್ಕಾರ ಜವಾಬ್ದಾರಿ ಕೊಡುವಂತದ್ದು.
ಹ್ಮ್ ಹ್ಮ್
ಫ್ರೀಯಾಗಿ ಕೊಡ್ತಿರೋದ್ರಿಂದ ಅದನ್ನ ಎಲ್ಲರೂ ಜನಗಳ ಮುಂದೆ ಬಂದ್ಬಿಟ್ಟು ಹೆಲ್ತ್ ಕೇರ್ ವರ್ಕರ್ಸ್ ಅವರು ಹಾಕ್ಸ್ಕೊಂಡ್ರೆ ಖಂಡಿತವಾಗ್ಲೂ ಆಗುತ್ತೆ. ಈಗ ನಮ್ಮ ನನಗೆ ಗೊತ್ತಿರೋಂಗೆ ಎಲ್ಲೂ ಕೂಡ ಅಡ್ವರ್ಸ್ ಇಫೆಕ್ಟ್ ಅಂತ ಏನ್ ಹೇಳ್ತೀವಿ, ಸೀರಿಯಸ್ ಅಡ್ವರ್ಸ್ ಎಫೆಕ್ಟ್ಸ್ ಅಂದ್ರೆ ಅಡ್ವರ್ಸ್ ಇವೆಂಟ್ಸ್ ಫಾಲೋಯಿಂಗ್ ಇಮ್ಯುನೈಸೇಷನ್ ಅಂತ ಹೇಳ್ತೀವಿ, ಎ ಎಫ್ ಐ ಅಂತ, ಅದು ಎಲ್ಲೂ ಕೂಡ ರಿಪೋರ್ಟ್ ಆಗಿಲ್ಲ.
ಹಾ ಹ್ಮ್
ಮೈನರ್ ಸೈಡ್ ಎಫೆಕ್ಟ್ಸ್ ಇದೆ, ಕೆಲವರಿಗೆ ಜ್ವರ ಬರುತ್ತೆ, ಕೆಲವರಿಗೆ ಮಯಾಲ್ಜಿಯಾ ಅಂತೀವಿ, ಅಂದ್ರೆ ಮೈಕೈ ಸುಸ್ತಾಗುತ್ತೆ, ಬಾಡಿ ಏಕ್ ಅಂತ ಹೇಳ್ತೀವಿ.
ಹ್ಮ್
ಸೊ ಈ ತರ ಕೆಲವು ಏನು ತೊಂದರೆ ಆಗೋದಿಲ್ಲ.
ಹ್ಮ್ ಹಾ ಹಾ
ಸೊ ಆದ್ರಿಂದ ಎಲ್ಲ ಜನಗಳು.
ಸರ್ ಸರ್ ರೀಕನೆಕ್ಟ್ ಮಾಡ್ತೀನಿ ಸರ್, ಒಂಚೂರು ನಂಗೆ ಡಿಸ್ಟರ್ಬೆನ್ಸ್ ಆಗ್ತಿದೆ ಈ ಕ್ಷಣಕ್ಕೆ. ಇಲ್ಲಿ ತನಕ ನಿಮ್ಗೆ ಕ್ಲಿಯರ್ ಆಗಿ ಮಾತು ಬರ್ತಾ ಇತ್ತು, ಅಲ್ಲಿ ನಿಮ್ಮ ಜೊತೆ ಮಾತಾಡ್ತೀನಿ ವಾಪಸ್ ನಾನು, ನನ್ನ ಕೊಲೀಗ್ಸ್ ಮತ್ತೆ ರೀಕನೆಕ್ಟ್ ಮಾಡ್ತಾರೆ. Let's go second guest. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿರೋರು ಬಯೋವಿಜ್ಞಾನಿ ದಿವ್ಯಾ ಚಂದ್ರಾಧರ್ ನಮ್ಮ ಜೊತೆ ಈಗ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ದಿವ್ಯಾ ಅವರೇ ನಮಸ್ಕಾರ, ಗುಡ್ ಆಫ್ಟರ್ನೂನ್. ವ್ಯಾಕ್ಸಿನೇಷನ್ ನೇಷನ್ ಆದ್ಯಂತ ಶುರುವಾಯಿತು, ಒಂದು ವಾರ ಆಯ್ತು.
ನಮಸ್ಕಾರ.
ಇಲ್ಲಿ ತನಕ ನಿಮ್ಮ ಅಬ್ಸರ್ವೇಷನ್ ಏನು ದಿವ್ಯಾ ಅವರೇ?
ಇದುವರೆಗೂ ಹತ್ತು ಲಕ್ಷದ ಮೇಲ್ ಜನಗಳಿಗೆ ವ್ಯಾಕ್ಸಿನೇಷನ್ ಆಗ್ಲೇ ಆಗಿದೆ ದೇಶಾದ್ಯಂತ.
ಹೌದು.
ಅದೊಂದು ಸಂತೋಷಕರವಾದ ವಿಷಯ, ನಾವೆಲ್ಲ ಹೆಮ್ಮೆ ಪಡುವಂತ ವಿಷಯ ಕೂಡ.
ಹ್ಮ್ ಹ್ಮ್
ಅಂಡ್ ಈಗ ನೋಡ್ತಿರೋ ಡೇಟಾ ನೋಡಿದ್ರೆ ಅಡ್ವರ್ಸ್ ಎಫೆಕ್ಟ್ಸ್ ಎನಿ vaccine ಅಲ್ಲಿ ಅಡ್ವರ್ಸ್ ಎಫೆಕ್ಟ್ಸ್ ಅನ್ನೋದು ಕಾಮನ್.
ಹಾ
ಅಡ್ವರ್ಸ್ ಆ vaccine ಅಲ್ಲಿ ಯೂಸ್ ಮಾಡೋ ಪ್ರಿಸರ್ವೇಟಿವ್ ಆಗ್ಲಿ, ಆ vaccine ಕೆಲವರಿಗೆ ಅಲರ್ಜಿಕ್ ಆಗ್ಬೋದು.
ಹ್ಮ್
ಸೊ ಈ ಟೈಮ್ ಅಲ್ಲಿ ಅಡ್ವರ್ಸ್ ಎಫೆಕ್ಟ್ ಆಗೋದು ಕಾಮನ್.
ಹ್ಮ್
ಮುಂಚೆ ಏನಾಗ್ತಿತ್ತು ಅಂದ್ರೆ ಮಾಸ್ ಅಲ್ಲಿ ನಡೀತಿರ್ಲಿಲ್ಲ ವ್ಯಾಕ್ಸಿನೇಷನ್. ಅಂದ್ರೆ ಏನೋ ಒಬ್ಬ ಒಂದ್ ಮಗು ಹುಟ್ಟಾಗ್ಲೇ ಸಿಕ್ಸ್ತ್ ಮಂತ್ ಒಂದ್ಸಲಿ ವ್ಯಾಕ್ಸಿನೇಷನ್, ಒಂದ್ ವರ್ಷಕ್ಕೆ ಒಂದ್ಸಲಿ ವ್ಯಾಕ್ಸಿನೇಷನ್ ಈ ತರ ನಡೀತಿತ್ತು.
ಹಾ
ಆಗ ಏನೇ ಅಡ್ವರ್ಸ್ ಎಫೆಕ್ಟ್ ಆದ್ರೂ ಹೊರಗಡೆ ಬರ್ತಿರ್ಲಿಲ್ಲ, ಹೊರಗಡೆ ಜಾಸ್ತಿ ನ್ಯೂಸ್ ಆಗ್ತಿರ್ಲಿಲ್ಲ.
ಹ್ಮ್ ಹ್ಮ್
ಇದು ಮಾಸ್ ಇಮ್ಯುನೈಸೇಷನ್ ಆಗ್ತಿರೋದ್ರಿಂದ ಅಡ್ವರ್ಸ್ ಎಫೆಕ್ಟ್ ಅನ್ನೋದು common, number one. And number two, ಆ ಸಬ್ಜೆಕ್ಟ್ ಯಾರು ವ್ಯಾಕ್ಸಿನೇಷನ್ ತಗೊಂಡಿದ್ದಾರೆ ಅವರು ಅವರು ವ್ಯಾಕ್ಸಿನೇಷನ್ ಇಂದಾನೇ ಅದಾಗಿದ್ಯೋ ಅಥವಾ ಬೇರೆ ಏನಾದ್ರು ಕಾರಣ ಅನ್ನೋದನ್ನು ಕರೆಕ್ಟ್ ಆಗಿ ತಿಳ್ಕೊಬೇಕು.
hmm ಹ್ಮ್
ಯಾಕಂದ್ರೆ ರೀಸೆಂಟ್ಲಿ ಕೆಲವೊಂದು ಡೆತ್ಸ್ ಆಯ್ತು ಅಂತ ಹೇಳಿದ್ರು, ಆ ಡೆತ್ಸ್ ಬೇರೆ ಕಾರಣದಿಂದ ಪ್ರಾಪರ್ ಆಗಿ ಇದನ್ನ ಏನ್ ಮಾಡ್ಬೇಕು, ರಿಸರ್ಚ್ ಸ್ಟಡಿ ಮಾಡ್ಬೇಕು ಏನಿಂದ ಆಯ್ತು ಅಂತ. ಸುಮ್ನೆ ವ್ಯಾಕ್ಸಿನೇಷನ್ ಬಗ್ಗೆನೆ ಊಹಾಪೋಹಗಳು, ಗಾಳಿ ಗಾಳಿ ಸುದ್ದಿಗಳು ಇದರಿಂದ ಆಯ್ತಂತೆ ಅಂತ ಮಾಡೋದು ಬೇಡ ಅಂತ ನನ್ನ ಒಂದು ಅನಿಸಿಕೆ.
ಅಫ್ಕೋರ್ಸ್ ಡಾಕ್ಟರ್ಸ್ಗಳೇ ಈಗ ನಿಮಗೆ ಆಸ್ we all know, ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ, ನಾನಾಗ್ಲೇ ಮಂಜುನಾಥ್ ಸರ್ ಜೊತೆ ಮಾತಾಡ್ಬೇಕಾದ್ರೆ, ಜಯದೇವ ಹೃದ್ರೋಗ ಸಂಸ್ಥೆಯ ನಿರ್ದೇಶಕರು ಅವ್ರ ಜೊತೆ ಮಾತಾಡ್ಬೇಕಾದ್ರೆ he also said ನಾನು ತಗೊಂಡಿದ್ದೀನಿ, ಅಫ್ಕೋರ್ಸ್ ಎಲ್ಲರೂ ಕೂಡ ತಗೊಂಡಿದ್ದೀವಿ, ಈಗ ಇಲ್ಲ ಅಂತಲ್ಲ, ತಗೊಳ್ಳೇಬೇಕು, ಇದು ಈ ಇವತ್ತಿನ ಪರಿಸ್ಥಿತಿನ ಗಮನ ಹರಿಸಿದ್ರೆ ಯಾರೇ ಆಗ್ಲಿ ಅದನ್ನ ನೆಗ್ಲೆಕ್ಟ್ ಮಾಡಬಾರ್ದು ಅಂತ.
ಈಗ
ನೀವು ಕಂಡ್ರೋ ಹಾಗೆ ದಿವ್ಯಾ ಅವರೇ, ಏನ್ ರೀಸನ್ ಕೊಡ್ತಾರೆ ತಗೊಳ್ಳದೆ ಇರೋದಕ್ಕೆ?
ಮೇ ಬಿ ಒಂದು ಅವ್ರಿಗೆ ಇವಾಗಾಗ್ಲೇ ಕೋವಿಡ್ ಕೇಸಸ್ ಕಡಿಮೆ ಆಗಿದೆಯಲ್ಲ, ಇನ್ನೇನ್ ಕೇಸಸ್ ಕಡಿಮೆ ಆಗಿದೆಯಲ್ಲ ಯಾಕೆ ತಗೋಬೇಕು ಅನ್ನೋ ನಿರ್ಲಕ್ಷ್ಯ ಇರ್ಬೋದು.
ಹ್ಮ್ ಹ್ಮ್
ಇನ್ನೊಂದು ಕೋವ್ಯಾಕ್ಸಿನ್ ಫೇಸ್ ತ್ರೀ ಕಂಪ್ಲೀಟ್ ಮಾಡಿಲ್ಲ ನಮ್ ಈ ಕಡೆ ಎಲ್ಲ ಕೋವಿಶ್ ಕೆಲವೊಂದ್ ಕಡೆ ನಮ್ ಕರ್ನಾಟಕದಲ್ಲೂ ಕೋವ್ಯಾಕ್ಸಿನ್ ಕೋವಿಶೀಲ್ಡ್ ಡಿವೈಡ್ ಮಾಡಿದ್ದಾರೆ.
ಹ್ಮ್ ಕರೆಕ್ಟ್.
ಕೋ ಕೋವಿಶೀಲ್ಡ್ ಬೇಕು ನನ್ಗೆ, ಕೋವ್ಯಾಕ್ಸಿನ್ ಸಿಗ್ತಿರೋರ್ಗೆ ಫೇಸ್ ತ್ರೀ ಇನ್ನೂ ಕಂಪ್ಲೀಟ್ ಆಗಿಲ್ಲ, ಡೇಟಾ ಸಿಕ್ಕಿಲ್ಲ ಅನ್ನೋ ಭಯ ಹಿಂಜರಿಕೆನೂ ಇರ್ಬೋದು.
ಹ್ಮ್
ಆಮೇಲೆ ಈಗ ಪೌರ ಕಾರ್ಮಿಕರು ಅವ್ರ ಇವ್ರ ಮೇಲೆ ಫಸ್ಟ್ ಕೊಡ್ತಾ ಇದೀವಿ vaccine, ಅದು ನಾವು ಅವ್ರಿಗೆ ಕೇರ್ ಮಾಡ್ತೀವಿ, ಅವರು ಇಂಪಾರ್ಟೆಂಟ್ ಅನ್ನೋ ದೃಷ್ಟಿಯಿಂದ ಕೊಡ್ತಾ ಇರ್ತೀವಿ. ಅದನ್ನ ಹೇಗ್ ಅರ್ಥೈಸ್ಕೊಟ್ರೆ ಇವ್ರ ಮೇಲೆ ಮೊದಲು ಪ್ರಯೋಗ ಮಾಡ್ತಿದೀವಿ ಅನ್ನೋ ಫಾಲ್ಸ್ ಇನ್ಫಾರ್ಮೇಶನ್ ಹೋಗುತ್ತೆ. ಸೊ ಇದನ್ನೆಲ್ಲ ಈ ಇದ ಆಮೇಲೆ ಒಬ್ರಿಂದ ಒಬ್ರಿಗೆ ಬೇರೆ ಬೇರೆ ತರ ಇನ್ಫಾರ್ಮೇಶನ್ ಹಂಗಾಗತ್ತಂತೆ ಹಿಂಗಾಗತ್ತಂತೆ, ಆ ದೇಶದಲ್ಲಿ ಹಿಂಗಾಗತ್ತಂತೆ, ಈ ತರ ಗಾಳಿ ಸುದ್ದಿಗಳು ಕೇಳಿಸ್ಕೊಂಡು ಒಂದು ತರ ಇನ್ಹಿಬಿಷನ್ ಅನ್ನೋದು ಕ್ರಿಯೇಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಕೆಲವೊಬ್ರು vaccine.
ಹಾ ಯಾವಾಗ್ಲೂ ಹಂಗೆ ಅಲ್ಲ ದಿವ್ಯಾ ಅವರೇ, ಈ ನಕಾರಾತ್ಮಕ ವಿಷಯಗಳು ಬೇಗ ಅಟ್ರಾಕ್ಟ್ ಆಗ್ಬಿಡುತ್ತೆ, ಕಿವಿಗಾದ್ರೂ ಅಷ್ಟೇ ಕಣ್ಣಿಗಾದ್ರೂ ಅಷ್ಟೇ.
ಹೌದು,
ಈ ಒಳ್ಳೆ ವಿಚಾರ ಅಷ್ಟು ಈಸಿಯಾಗಿ ಒಳಗೋಗಲ್ಲ, ಡೈಜೆಸ್ಟು ಆಗಲ್ಲ. ಸೊ ಹಾಗಾಗಿ ಮೇಲಿಂದ ಮೇಲೆ ನಾವು ಹೇಳ್ತಾನೆ ಇರಬೇಕು, ಜನಕ್ಕೆ ಕಿವಿಗೆ ಬೀಳ್ತಾನೆ ಇರಬೇಕು.
ಕರೆಕ್ಟ್.
ಹಾಗಾಗಿ ಮತ್ತೆ ನಿಮ್ಮನ್ನು ಕೇಳ್ತಿದ್ದೀನಿ, ಬೀಯಿಂಗ್ ಎ ಬಯೋ ಸೈಂಟಿಸ್ಟ್ ಆಗಿ ನೀವು, because ಈಗಾಗಲೇ ಹೈದರಾಬಾದಿಂದ ಕೋವ್ಯಾಕ್ಸಿನ್ ಆಚೆಗೆ ಬಂತು, ಬಯೋ ವಿಜ್ಞಾನಿಗಳು ಕಂಡು ಹಿಡಿದಿದ್ದು, how safe, ನೀವು ಅದನ್ನ ಅಥೆಂಟಿಕ್ ಆಗಿ ಹೇಳ್ಬಿಡಿ, ಜನ ಕೇಳಿಸ್ಕೊಂಡ್ಬಿಡ್ಲಿ.
ಹೌದು, ಈಗ ಕೋವ್ಯಾಕ್ಸಿನ್ ಅನ್ನೋದು ಫೇಸ್ ಟು ಸ್ಟಡಿ ಕಂಪ್ಲೀಟ್ ಆಗಿದೆ. ಫೇಸ್ ಒನ್ ಯಾವಾಗ್ಲೂ ಏನಕ್ಕೆ ಮಾಡೋದು? ಸೇಫ್ಟಿಗೆ.
ಹ್ಮ್ ಹ್ಮ್
ಸೊ ಸೇಫ್ಟಿ ಪ್ರೂವ್ ಆಗಿದೆ. ಫೇಸ್ ಟು ಯಾಕೆ ಮಾಡೋದು? ಎಫಿಕೆಸಿಗೆ.
ಎಸ್ ಟ್ರೂ
ಎಫಿಕೆಸಿ ಪ್ರೂವ್ ಆಗಿದೆ. ಫೇಸ್ ತ್ರೀ ಏನ್ ಮಾಡ್ತೀವಿ? ಮಾಸ್ ಪಾಪ್ಯುಲೇಷನ್ ಅಲ್ಲಿ same safety and efficacy prove ಮಾಡ್ತೀವಿ.
ಎಸ್
ಸೊ ಇವಾಗ ಪ್ಯಾಂಡಮಿಕ್ ಸಿಚುವೇಶನ್ ಅಲ್ಲಿ ಏನ್ ಮಾಡಿದ್ದಾರೆ, phase three study phase three study ongoing time ಅಲ್ಲೇ ಅದನ್ನ ಲಾಂಚ್ ಮಾಡಿದ್ದಾರೆ. ಅಂಡ್ ಕೆಲವೊಂದು ಆರ್ಟಿಕಲ್ಸ್, ಕೆಲವು ಅನಿಮಲ್ ಸ್ಟಡೀಸ್ ಎಲ್ಲ ಮಾಡಿದ್ದಾರೆ.
ಹ್ಮ್
ಸೊ ಭಯ ಪಡೋ ಅಂತದ್ದೇನಿಲ್ಲ. ಈ ಹಿಂದೆ ಬೇರೆ ದೇಶದಲ್ಲೂ ಕೂಡ ಸ್ಪುಟ್ ಸ್ಪುಟ್ನಿಕ್ ರಷ್ಯಾದಲ್ಲೂ ಅವರು ಫೇಸ್ ಟು ಮಾಡೇನೆ ಲಾಂಚ್ ಮಾಡಿದ್ರು.
ಹ್ಮ್
ಅಂಡ್ ಫೈಸರ್, ಮಡೋನಾ ಇದಕ್ಕೆಲ್ಲ ಕಂಪೇರ್ ಮಾಡಿದ್ರೆ ನಮ್ vaccine ತುಂಬಾ ಚೆನ್ನಾಗಿದೆ.
ಜೊತೆಗೆ ಭಾರತ್ ಬಯೋಟೆಕ್ ಅವರು ಮನುಷ್ಯರ ಮೇಲೂ ಪ್ರಯೋಗ ಮಾಡಿದ್ದಾರೆ.
ಯಾರು
ಅವರೇ ಅಫಿಷಿಯಲ್ ಆಗಿ ಡಿಕ್ಲೇರ್ ಮಾಡ್ಕೊಂಡಿದ್ದಾರೆ ವೆಬ್ಸೈಟ್ ಅಲ್ಲಿ, ಇಪ್ಪತ್ತಾರು ಸಾವಿರ ಜನರ ಮೇಲೆ ನಾವು ಪ್ರಯೋಗ ಮಾಡಿದ್ದೀವಿ ಅಂತಾನೆ ಹೇಳ್ಕೊಂಡಿದ್ದಾರೆ ಅವರೇ.
ಅದು ಡೋಸ್ ಒನ್ ಆಗ್ಲೇ ಕಂಪ್ಲೀಟ್ ಆಗಿದೆ.
ಹಾ ಹ್ಮ್
ಇಪ್ಪತ್ತಾರು ಸಾವಿರ ಜನಕ್ಕೆ ಫಸ್ಟ್ ಡೋಸ್ ಕಂಪ್ಲೀಟ್ ಆಗಿದೆ ಅಂದ ಇಪ್ಪತ್ತಾರು ಸಾವಿರ ಜನ ಆಗ್ಲೇ ಒಂದ್ ಶಾಟ್ ತಗೊಂಡಿದ್ದಾರೆ.
ಎಸ್
ಅದ್ರಲ್ಲಿ ಆಲ್ಮೋಸ್ಟ್ ಸಾವಿರಾರು ಜನ ಎರಡ್ ಶಾಟ್ ಕಂಪ್ಲೀಟ್ ಮಾಡಿದ್ದಾರೆ. ಸೊ ಭಯ ಪಡೋದ್ ಬೇಡ. ಇನ್ನೇನು ಇನ್ನು ಒಂದ್ ತಿಂಗಳಲ್ಲಿ, ಒಂದು ಒಂದೂವರೆ ತಿಂಗಳಲ್ಲಿ ಫೇಸ್ ರಿಸಲ್ಟ್ಸ್ ಆಚೆ ಬರುತ್ತೆ. ಸೊ ಭಯ ಪಡ್ದಲೆ ನಮ್ಮ ದೇಶದ vaccine ನಂಬಿಕೆ ಇಟ್ಟು ತಗೊಳ್ಳಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ ಹರೀಶ್ ಅವರೇ.
ಓಕೆ ವೆಲ್ ದಿವ್ಯಾ ಅವರೇ, ಜಸ್ಟ್ ಹೋಲ್ಡ್, ನಮ್ ನಮ್ಮ ಜೊತೆ ನೇರ ಸಂಪರ್ಕದಲ್ಲೇ ಇರಿ. ಡಾಕ್ಟರ್ ಸುನಿಲ್ ಕುಮಾರ್ ಅವರು.